ನಮ್ಮ ಪಿಕ್ಚರಲ್ಲಿ, ಮೈಲಾರಿ ಪಿಕ್ಚರಲ್ಲಿ ಹಾಕೊಂಡಿದ್ದು ತುಂಬ ಚೆನ್ನಾಗಿ ನಮಗೆ ಆ ಪಿಕ್ಚರ್ ತುಂಬ ತುಂಬ ಚೆನ್ನಾಗೇ ದುಡ್ಡು ಮಾಡಿಕೊಟ್ರು ನನಗೆ ಆ ಪಿಕ್ಚರಲ್ಲಿ. ಇವ್ರ ಹಾಡಂತೂ ತುಂಬ ತುಂಬ ಚೆನ್ನಾಗಿತ್ತು. ಒಂದು ಸಾಂಗು ಮಾಡಿದ್ರು, ತುಂಬ ಚೆನ್ನಾಗಿತ್ತು. ತುಂಬ ಒಳ್ಳೆ ಮನ್ಸು ಅವ್ರದ್ದು. ನಾನು ಹೈದರಾಬಾದ್ನ ಇಳಿಬೇಕು ಅಂತ ಜೋಬಲ್ಲಿ ಕಾಸಿರ್ಲಿಲ್ಲ ಸರ್, ಸತ್ಯ ಹೇಳ್ತಾ ಇದ್ದೀನಿ. ಹೆಂಗ್ ಹೋಗೋದು, ಬಸ್ಸಲ್ಲಿ ಹೋಗೋದ, ನಡ್ಕೊಂಡು ಹೋಗೋದ, ಅಲ್ಲಿ ಆಚೆ ಹೋಗಿ ಆಟೋ ಹತ್ತದ. ಈ ಅಮ್ಮ ದೇವತೆ ಥರ ಬಂದರು ಏರ್ಪೋರ್ಟಲ್ಲಿ ಗಾಡಿ ಎತ್ಕೊಂಡು. ಅರೆ ಸರ್, ಅರೆ ಸರ್, ಬನ್ನಿ ಬನ್ನಿ ಅಂದರು. ಇನ್ನೂ ಮದುವೆ. ನನ್ನ ಕುಂಡ್ರಿಸ್ಕೊಂಡು ನಮ್ಮ ಮನೆ ಬಿಟ್ಬಿಟ್ಟು ಇವ್ರು ಹೋದ್ರು. ಅಂತ ಒಳ್ಳೆ ವ್ಯಕ್ತಿ. ನೆಕ್ಸ್ಟ್ ಪಿಕ್ಚರಲ್ಲಿ ಎರಡು ಪಿಕ್ಚರು ತೆಲುಗು ಕನ್ನಡ ಮಾಡ್ತಾ ಇದ್ದೀನಿ. ಅದ್ರೊಳಗೆ ಇವ್ರ ಕ್ಯಾರೆಕ್ಟರ್ ಇದೆ. ನಮ್ಮನ್ನ ಮನೆ ಕಟ್ಬಿಟ್ಟು ಚೆನ್ನಾಗಿ ತಿನ್ನಿಸ್ಬಿಟ್ಟು ಬಿರಿಯಾನಿ ಸಿಕ್ಕಾಪಟ್ಟೆ ದಪ್ಪ ಮಾಡ್ಬಿಡ್ತಾರೆ. ನನ್ನ ಮನೆಗೆ ಹೋಗಲ್ಲ ಹೋಟಿಗೆ ನಾನು. ಅದಕ್ಕೆ ಹೇಳಿದೀನಿ, 25 ಕೆಜಿ 30 ಕೆಜಿ ಕಮ್ಮಿ ಆಗ್ತಾರೆ, ಒಳ್ಳೆ ಕ್ಯಾರೆಕ್ಟರ್ ಇದೆ, ಕತೆ ಡೈರೆಕ್ಟ್ರು ಬರ್ತಾರೆ, ಹೇಳ್ತಾರೆ. ಇವ್ರನ್ನ ಎರಡು ಸಿನಿಮಾಗೆ ನೆಕ್ಸ್ಟು ಅಕ್ಟೋಬರಲ್ಲಿ 2 ಸಿನಿಮಾಗೆ ಕ್ಯಾರೆಕ್ಟರ್ ಪಿಕ್ಚರಲ್ಲಿ ಒಂದು ಸುಮಾರು 10 ದಿವಸ 15 ದಿವಸ ಡೇಟ್ಸ್ ಬೇಕಾಗುತ್ತೆ. ಆ ದುಡ್ಡು ಜಾಸ್ತಿ ಕೊಡಲ್ಲ ಅಂತ ಹೇಳಿದ್ದೀನಿ. ಅಪ್ಪ ನೀನು ಕೊಟ್ಟರೆ ಕೊಡಪ್ಪ ಅಂತ ಹೇಳೋರೆ. ದುಡ್ಡು ಕೊಳಿತಾ ಇದೆ ಅವ್ರ ಹತ್ರ.
ಸರ್, ನೀವು ದುಡ್ಡು ಕೊಟ್ಟಿಲ್ಲ, ನೀವು ದುಡ್ಡು ಕೊಟ್ಟಿಲ್ಲ ಸರ್.
ನಾನು ಪಿಕ್ಚರ್ ಮಾಡಬೇಕು, ನಿಮ್ಮ ಬ್ಯಾನರ್ ಮಾಡಬೇಕು ಅಂತ ಅವ್ರಿಗೆ ಆಸೆ ಜಾಸ್ತಿ ಇದೆ. ಅದಕ್ಕೆ ದಯವಿಟ್ಟು ನೀವು ಇವಾಗಿಂದಲೇ ಅಕ್ಟೋಬರ್ ಮುಹೂರ್ತ ರೀ, ಸ್ವಲ್ಪ ರೆಡಿಯಾಗಿ. ಓಕೆ.
ಓಕೆ ಸರ್, 30 ಕಿಲೋ ಕಮ್ಮಿ ಆದ್ರೆ ಕಾಣೆ ಆಗೋಗ್ತೀನಿ ಸರ್.
ಬೇರೆ.
5-10 ಕಿಲೋ ಹಾಕ್ತೀನಿ ಸರ್.